ನಮಸ್ಕಾರ ಬಂಧುಗಳೇ, ಜ್ಞಾನ ಬಿಂದುವಿಗೆ ಸ್ವಾಗತ. ಭಗವಾನ್ ಬುದ್ಧರು ಎಷ್ಟೋ ಅದ್ಭುತವಾದ ಬೋಧನೆಗಳನ್ನ ಹೇಳಿದ್ದಾರೆ ಹಾಗೂ ಎಷ್ಟೋ ಅದ್ಭುತವಾದ ಪ್ರಸಂಗಗಳನ್ನ ಸಮಾಜಕ್ಕೆ ನೀಡಿದ್ದಾರೆ. ಇವುಗಳನ್ನ ಕೇಳುವುದರಿಂದ ಹಾಗೂ ಅನುಸರಿಸುವುದರಿಂದ ನಿಮ್ಮ ಜೀವನದಲ್ಲಿ ಎಲ್ಲಾ ರೀತಿಯಲ್ಲಿ ಉತ್ತಮವಾದ ಬದಲಾವಣೆಗಳನ್ನ ಕಾಣಬಹುದು. ಅದು ನಿಮ್ಮ ಆಲೋಚನೆ ಏನೇ ಆಗಿರಲಿ, ನಿಮ್ಮ ಜೀವನದಲ್ಲಿ ಎಷ್ಟೇ ಕಠಿಣವಾದ ಸಮಸ್ಯೆಗಳಿದ್ದರೂ ಸಹ ಗೌತಮ ಬುದ್ಧರ ಮಾತುಗಳು ನಿಮ್ಮನ್ನು ಬದಲಾಯಿಸುತ್ತವೆ. ಹಾಗಾದರೆ ಗೌತಮ ಬುದ್ಧರ ಒಂದು ಪ್ರಸಂಗವನ್ನ ನೋಡೋಣ ಬನ್ನಿ. ಒಂದು ದಿನ ಗೌತಮ ಬುದ್ಧರು ತಮ್ಮ ಶಿಷ್ಯರೊಂದಿಗೆ ಧರ್ಮದ ವಿಷಯವನ್ನ ಕುರಿತು ಮಾತನಾಡುತ್ತಾ ಇರುತ್ತಾರೆ. ಅದೇ ಸಂದರ್ಭದಲ್ಲಿ ಕಿಶಾ ಗೌತಮಿ ಎಂಬ ಮಹಿಳೆ ತನ್ನ ಎರಡೂ ಕೈಗಳಿಂದ ತನ್ನ ಮಗನ ಶವವನ್ನು ಹಿಡಿದುಕೊಂಡು ತುಂಬಾ ರೋದನೆಯಿಂದ ಗೌತಮ ಬುದ್ಧರ ಬಳಿ ಬರುತ್ತಾಳೆ. ಬಂದ ತಕ್ಷಣ ತನ್ನ ಮಗನ ಶವವನ್ನು ಬುದ್ಧರ ಪಾದಗಳ ಬಳಿ ಇಟ್ಟು ಈ ರೀತಿ ಹೇಳುತ್ತಾಳೆ. ಪ್ರಭುವೇ, ನಿಮ್ಮ ಮಹಿಮೆಯ ಬಗ್ಗೆ ಹಲವಾರು ಕಡೆ ಕೇಳಿದ್ದೇನೆ. ಈ ನನ್ನ ಮಗನು ನನ್ನ ಜೀವನದ ಆಸರೆ. ನೀವು ನನ್ನ ಮೇಲೆ ದಯ ತೋರಿ, ನನ್ನ ಮಗನನ್ನು ಮತ್ತೆ ಬದುಕಿಸಿಕೊಡಿ. ನಾನು ಎಷ್ಟೋ ಆಸೆಯಿಂದ ನಿಮ್ಮ ಪಾದಗಳ ಬಳಿ ಬಂದಿದ್ದೇನೆ ಎಂದು ಅಳುತ್ತಾ ಆ ಮಹಿಳೆ ತುಂಬಾ ರೋದನೆಯನ್ನು ಪಡುತ್ತಾ ಇರುತ್ತಾಳೆ. ಆದರೆ ಗೌತಮ ಬುದ್ಧರು ಚಮತ್ಕಾರಗಳನ್ನು ಮತ್ತು ಮಹಿಮೆಗಳನ್ನ ಪ್ರದರ್ಶನ ಮಾಡಲು ಇಚ್ಛಿಸುವುದಿಲ್ಲ. ಚಮತ್ಕಾರ ಮಹಿಮೆಗಳಿಂದ ಭ್ರಮೆ ಮತ್ತು ಅತ್ಯಾಸೆಗೆ ಬಲ ಹೆಚ್ಚಾಗುತ್ತದೆ ಎಂದು ಯೋಚನೆ ಮಾಡಿ ಈ ಮಹಿಳೆಗೆ ಯಾವ ರೀತಿಯ ಸಮಾಧಾನ ನೀಡಬೇಕೆಂದು ಒಂದು ನಿಮಿಷಗಳ ಕಾಲ ಕಣ್ಮುಚ್ಚಿ ಯೋಚನೆಯನ್ನ ಮಾಡುತ್ತಾರೆ. ನಂತರ ಕಣ್ತೆರೆದು ಕಿಶಾ ಗೌತಮಿಗೆ ಗೌತಮ ಬುದ್ಧರು ಈ ರೀತಿ ಹೇಳುತ್ತಾರೆ. ಸರಿ ಆಯ್ತು ಸೋದರಿ, ನಿನ್ನ ಮಗ ಮತ್ತೆ ಬದುಕುವ ಅವಕಾಶವಿದೆ. ಬುದ್ಧರ ಈ ಮಾತನ್ನ ಕೇಳಿದ ಆಕೆ ತುಂಬಾ ಆನಂದವನ್ನ ಪಡುತ್ತಾ ಇರುತ್ತಾಳೆ. ಅಷ್ಟರಲ್ಲಿ ಗೌತಮ ಬುದ್ಧರು ಈ ಮಾತನ್ನ ಹೇಳುತ್ತಾರೆ. ನಿನ್ನ ಮಗ ಬದುಕುತ್ತಾನೆ, ಆದರೆ ನೀನು ಇದಕ್ಕಾಗಿ ತುಂಬಾ ಕಷ್ಟವನ್ನು ಪಡಬೇಕಾಗುತ್ತದೆ. ಆಗ ಆ ಮಹಿಳೆ, ನನ್ನ ಮಗ ಬದುಕುತ್ತಾನೆ ಎಂದರೆ ನಾನು ಏನು ಬೇಕಾದರೂ ಮಾಡಲು ಸಿದ್ಧನಿದ್ದೇನೆ, ನೀವು ಬೇಗ ಹೇಳಿ ನಾನು ಏನು ಮಾಡಬೇಕು ಎಂದು ಆ ಮಹಿಳೆ ಕೇಳುತ್ತಾಳೆ. ಆಗ ಬುದ್ಧರು ಈ ರೀತಿ ಹೇಳುತ್ತಾರೆ.
ಸೋದರಿ, ಈಗ ನೀನು ಯಾರಾದರೂ ಮನೆಗೆ ಹೋಗಿ ಸ್ವಲ್ಪ ಸಾಸಿವೆ ತೆಗೆದುಕೊಂಡು ಬಾ. ಆದರೆ ಅವರ ಮನೆಯಲ್ಲಿ ಎಂದೂ ಸಹ ಯಾರೂ ಸಹ ಮರಣ ಹೊಂದಿರಬಾರದು. ಅಂತಹ ಮನೆಯಲ್ಲಿ ನೀನು ಸಾಸಿವೆಯನ್ನು ತೆಗೆದುಕೊಂಡು ಬಂದರೆ ನಿನ್ನ ಮಗ ಬದುಕುತ್ತಾನೆ ಎಂದು ಬುದ್ಧರು ಹೇಳುತ್ತಾರೆ. ತಕ್ಷಣ ಕಿಶಾ ಗೌತಮಿ, ಇಷ್ಟೇನಾ, ಇದರಲ್ಲೇನಿದೆ, ಇದು ತುಂಬಾ ಸುಲಭದ ಕೆಲಸ ಎಂದು ಊರಿನ ಕಡೆ ಓಡುತ್ತಾಳೆ. ಪ್ರತಿಯೊಬ್ಬರ ಮನೆಗೆ ಹೋಗಿ ಸಾಸಿವೆಯನ್ನ ಕೇಳುತ್ತಾಳೆ ಹಾಗೂ ಅವರ ಮನೆಯಲ್ಲಿ ಎಂದೂ ಸಹ ಯಾರ ಮರಣವೂ ಸಹ ಆಗಿಲ್ಲವೇ ಎಂದು ವಿಚಾರಿಸುತ್ತಾಳೆ. ಆಗ ಕಿಶಾ ಗೌತಮಿಗೆ ತಿಳಿದಂತಹ ವಿಷಯವೇನೆಂದರೆ, ಪ್ರತಿಯೊಬ್ಬರ ಮನೆಯಲ್ಲೂ ಸಹ ಸಾವು ಎನ್ನುವುದು ಇದೆ ಎಂದು ಕಿಶಾ ಗೌತಮಿಗೆ ತಿಳಿಯುತ್ತದೆ. ನಂತರ ತೀವ್ರ ದುಃಖದಿಂದ ಕಿಶಾ ಗೌತಮಿ ಬುದ್ಧರ ಬಳಿ ವಾಪಸ್ಸು ಬರುತ್ತಾಳೆ. ಬಂದು, ಸ್ವಾಮಿ, ನೀವು ಹೇಳಿದ ಸಾವೇ ಇಲ್ಲದ ಮನೆ ನನಗೆ ದೊರೆಯಲಿಲ್ಲ. ಪ್ರತಿಯೊಬ್ಬರ ಮನೆಯಲ್ಲೂ ಸಹ ಸಾವು ಎನ್ನುವುದು ಗೂಡು ಕಟ್ಟಿಕೊಂಡಿದೆ ಎಂದು ಕಿಶಾ ಗೌತಮಿ ಹೇಳುತ್ತಾಳೆ. ಆಕೆ ಹೇಳಿದ ಮಾತುಗಳನ್ನ ಕೇಳಿದ ಬುದ್ಧರು ಈ ರೀತಿ ಹೇಳುತ್ತಾರೆ, ಸೋದರಿ, ನಾನು ಸಹ ಇದನ್ನೇ ಅರ್ಥ ಮಾಡಿಸಬೇಕೆಂದು ಆ ರೀತಿ ಹೇಳಿದೆ. ಈ ಪ್ರಪಂಚದಲ್ಲಿ ಯಾವುದೂ ಸಹ ಶಾಶ್ವತವಲ್ಲ, ಪ್ರತಿಯೊಂದೂ ಸಹ ನಾಶವಾಗುತ್ತವೆ. ಹಾಗೆಯೇ ಸಾವು ಎನ್ನುವುದು ಸಹ ಯಾರ ವಶದಲ್ಲಿಯೂ ಸಹ ಇರುವುದಿಲ್ಲ ಎಂದು ಗೌತಮ ಬುದ್ಧರು ಸಮಾಧಾನದಿಂದ ಹೇಳಿ ಕಿಶಾ ಗೌತಮಿಗೆ ಜೀವನದಲ್ಲಿ ದೊಡ್ಡ ನೀತಿಯನ್ನ ಬೋಧನೆಯನ್ನ ಮಾಡಿ ಜ್ಞಾನೋದಯವಾಗುವಂತೆ ಮಾಡುತ್ತಾರೆ. ವೀಕ್ಷಕರೇ, ನಾವು ಸಹ ಎಷ್ಟೋ ನಾಶವಾಗುವಂತಹ ವಸ್ತುಗಳ ಮೇಲೆ ಮೋಹವನ್ನ ಬೆಳೆಸಿಕೊಂಡಿರುತ್ತೇವೆ. ಅದು ಯಾವ ಮಟ್ಟಿಗೆ ಇರುತ್ತದೆ ಎಂದರೆ, ಅವು ಇಲ್ಲವೆಂದರೆ ನಾವು ಬದುಕುವುದೇ ಕಷ್ಟ ಎನ್ನುವರಷ್ಟರ ಮಟ್ಟಿಗೆ ಇರುತ್ತದೆ. ನಾವು ಪ್ರತಿನಿತ್ಯವೂ ಭಗವಂತನಿಗೆ ಪೂಜೆಯನ್ನ ಮಾಡಿ ದೇವರಲ್ಲಿ ಪ್ರಾರ್ಥಿಸುತ್ತೇವೆ. ನನಗೆ ಈ ವಸ್ತು ಬೇಕು, ನನಗೆ ಕೋರಿಕೆ ಪೂರ್ತಿಯಾಗಬೇಕು ಎಂದು ಬೇಡಿಕೊಳ್ಳುತ್ತೇವೆ. ಆದರೆ ಈ ರೀತಿ ಆಗದಿದ್ದಾಗ ನಾವು ಭಗವಂತನ ಮೇಲೆ ನಂಬಿಕೆಯನ್ನ ಕಳೆದುಕೊಳ್ಳುತ್ತೇವೆ. ಇಂತಹ ಸಂದರ್ಭದಲ್ಲಿ ನಾವು ಅರ್ಥ ಮಾಡಿಕೊಳ್ಳಬೇಕೆಂದರೆ, ವಸ್ತುಗಳು ಮತ್ತು ಕೆಲವು ವಿಷಯಗಳು ಶಾಶ್ವತವಲ್ಲ, ಇವೆಲ್ಲವೂ ನಾಶವಾಗುತ್ತದೆ. ಇವುಗಳ ಮೇಲೆ ಇಷ್ಟೊಂದು ಮೋಹವನ್ನು ಹೊಂದಿರುವುದು ಪದ್ಧತಿಯಲ್ಲ ಎನ್ನುವುದನ್ನ ನಾವು ಅರ್ಥ ಮಾಡಿಕೊಳ್ಳಬೇಕು. ವೀಕ್ಷಕರೇ, ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಇನ್ನೂ ಹೆಚ್ಚಿನ ಹೊಸ ವಿಡಿಯೋಗಳಿಗೆ ನಮ್ಮ ಜ್ಞಾನಬಿಂದು ಚಾನಲ್ನ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you for watching.